ಎಲ್ರಿಗೂ ನಮಸ್ಕಾರ. ನಾನಿವತ್ತು palak Puri ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಟೇಸ್ಟಿಯಾದ ಮತ್ತು ಆರೋಗ್ಯಕರವಾದ ಪಾಲಕ್ ಪೂರಿಗೆ ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ನಾನು ಒಂದು ಕುದಿ ಕುದಿಸ್ಕೊಂಡು ತೆಗೆದು ತಣ್ಣೀರಿಗೆ ಹಾಕಿದ್ದೀನಿ ನೋಡಿ. ತಕ್ಷಣ ತಣ್ಣೀರಿಗೆ ಹಾಕ್ಕೊಬೇಕು ಇದನ್ನು, ಇಲ್ಲಾಂದರೆ ಕಲರ್ ಶೇಡ್ ಆಗುತ್ತೆ. ಒಂದೇ ಕುದಿ ಕುದಿಸ್ಕೊಬೇಕು ಇದನ್ನು ನೋಡಿ, ಒಂದೇ ಕುದಿ, ಅದ್ರ ಮೇಲೆ ಕುದಿಸ್ಕೊಬಾರ್ದು. ಇದನ್ನು ರುಬ್ಬಕ್ಕೆ ಹಾಕ್ಕೊಳ್ತೀನಿ ನಾನು ಈಗ. ಈಗ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ತಗೊಂಡಿರೋದು ಎರಡು ಕಟ್ಟು, ಕಾಲು ಕೆ ಜಿಗೆ ಒಂದು ಕಟ್ಟರಂತೆ ನಾನು ಎರಡು ಕಟ್ಟು ತಗೊಂಡಿರೋದು. ಎರಡು ಕಟ್ಟಿಗೆ ಬೆಂದು ನೋಡಿ ಎಷ್ಟಾಗಿದೆ ಇದು. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದೇ ಒಂಚೂರು ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ, ಇಷ್ಟನ್ನೇ ರುಬ್ಕೊಬರೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ. ಬೇಕು ಅಂದರೆ ನಾವು ಕಲಸೋದಕ್ಕೆ ಹಾಕ್ಕೊಂಡ್ರಾಗುತ್ತೆ. ಹಾಂ ಹ್ಞೂ ನೋಡಿ, ಗೋಧಿ ಹಿಟ್ಟು ಎರಡು ಸ್ಪೂನು ಚಿರೋಟಿ ರವೆ. ಚಿರೋಟಿ ರವೆ ಇಲ್ಲ ಅಂದರೆ ನೀವು ಉಪ್ಪಿಟ್ಟು ರವೆ ಇದ್ರೂ ಆಗುತ್ತೆ. ಯಾಕೆ ಅಂದರೆ ಕ್ರಿಸ್ಪಿನೆಸ್ ಬರುತ್ತೆ. ಪಾಲಕ್ ಸೊಪ್ಪು ಹಾಕಿರ್ತೀವಲ್ಲ, ಆಗ ತುಂಬ ಟೇಸ್ಟ್ ಕೊಡುತ್ತೆ. ಇದು ರುಬ್ಬಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ರುಬ್ಬಿರೋದು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿದ್ರಾಗುತ್ತೆ. ಕಲಿಸ್ಕೊಳ್ಳೋಣ. ಇದನ್ನು ನೀರೆಲ್ಲ ಹಾಕಿ ನೋಡಿ ತೊಳೆದು, ನೀರು ಬೇಕು, ಎಷ್ಟು ಬೇಕಷ್ಟು ಚಪಾತಿ ಅದಕ್ಕೆ ಕಲಿಸ್ಕೊಳ್ಳಿ ನೋಡಿ. ಯಾಕೆ ಅಂದರೆ ಪಾಲಕ್ ಸೊಪ್ಪು ಏನಕ್ಕೆ ಬೇಯಿಸೋದು ಅಂತ ಹೇಳಿದರೆ ಅದು ಒಳ್ಳೆ ಕಲ್ಲರ್ ಕೊಡುತ್ತೆ. ನೆಕ್ಸ್ಟು ಏನು ಅಂದರೆ ಅದು ಬೇಗ ಬೇಯಲ್ಲ. ಪಾಲಕ್ ಸೊಪ್ಪಿಂದು ಫ್ಲೇವರ್ ಇರುತ್ತೆ ನೋಡಿ, ಅದು ಹಸಿ ಥರ, ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇದನ್ನು ನಾವು ಬೇಯಿಸೋದು. ಒಂದು ಕುದಿ ಕುದಿಸ್ಬೇಕು ಆದ್ರೂ ನೋಡಿ. ಮಕ್ಕಳಿಗೆಲ್ಲ ಇದೇನು ಮಮ್ಮಿ ಈ ಕಲರ್ ಇದೆ, ಡಿಫ್ರೆಂಟಾಗಿ ಮಾಡಿದ್ರ ಅಂತವೆ ಮಕ್ಕಳೆಲ್ಲ. ಆ ಥರ ನಾವು ಮಾಡಿಕೊಟ್ರೆ ಮಕ್ಳುಗಳು ಇಷ್ಟಪಟ್ಟು ತಿಂತವೆ. ನಾವು ಮಕ್ಕಳಿಗೋಸ್ಕರನೇ ತಾನೇ ಮಾಡೋದು, ಅವರೇ ತಿನ್ನಲಿಲ್ಲ ಅಂದರೆ ನಮಗೇನು ಅನಿಸುತ್ತೆ ಹೇಳಿ ನೋಡಿ. ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊಬರೋಣ ನೋಡಿ. ಈಗ ಇಷ್ಟು ಮಿದ್ದಾಗಿದೆ. ಈಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದಿಯೋಣ, ಮುಚ್ಚಿಡೋಣ. ಹಾಫ್ ಆನ್ ಅವರು ಇಡೋಣ ಇದನ್ನು. ಪೂರಿನ ಈ ಥರ ಇಷ್ಟು ಥಿಕ್ನೆಸ್ಸಾಗಿ ನಾವು ಹರ್ಕೊಬೇಕು, ಆಗಲೇ ಚೆನ್ನಾಗಿರುತ್ತೆ. ಪೂರಿ ಯಾವತ್ತೂ ತೆಳುಗೆ ಮಾಡಿಬಿಡಿ, ನೋಡ್ತಾಯಿರಿ. ಈಗ ಗೊತ್ತಾಗ್ತಿದೆಯಲ್ಲ ನೋಡಿ, ಈ ಥರ ಬರಬೇಕು ಪಾಲಕ್ ಪೂರಿಗೆ. ನೋಡಿ, ಸೊಪ್ಪು ಎಲ್ಲ ಎಷ್ಟು ಇದಾಗಿದೆ. ಈಗ ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಜಾಸ್ತಿ ಕುಡಿಯಲ್ಲ, ಪಾಲಕ್ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿ ಎಲ್ಲ, ಎಣ್ಣೆ ಜಾಸ್ತಿ ಕುಡಿಯಲ್ಲ.
ಇದು ಮಾಮೂಲಿ ಪೂರಿಗಿಂತ ಇದು ಡಿಫ್ರೆಂಟಾಗಿರುತ್ತೆ ಮತ್ತು ಟೇಸ್ಟಾಗಿರುತ್ತೆ. ಮತ್ತು ಅದು ಎಣ್ಣೆ ಕುಡಿಯಲ್ಲ ಜಾಸ್ತಿ, ಹೇಳ್ತಾ ಇದ್ದೀನಿ ನೋಡಿ. ಯಾಕೆಂದರೆ ನಾನು ಇದನ್ನು ನಾನು ಆಗಾಗ ಮಾಡ್ತಾಯಿರ್ತೀನಿ. ಸೊಪ್ಪು ಕಡಿಮೆ ರೇಟ್ ಇರುವಾಗ ಇದನ್ನೆಲ್ಲ ಮಾಡುವಾಗ ಜಾಸ್ತಿ ನಾನು ಮಾಡೋದು ಇದನ್ನು. ಸೊಪ್ಪು ರೇಟ್ ಕಡಿಮೆ ಇರುತ್ತೆ ನೋಡಿ ಆಗೆಲ್ಲ. ಆಗ ಈ ಥರ ಎಲ್ಲ ಹಾಕಿ ನಾವು ಮಾಡಿದರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಉಬ್ಬಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ನೋಡಿ palak Puri. ಟೇಸ್ಟಾಗಿರುತ್ತೆ. ಮಕ್ಕಳುಗಳು ಸಾಗುನೇ ಬೇಕು ಅಂತ ಏನಿಲ್ಲ, ಚಟ್ನಿ ಸಾಗು ಪಲ್ಯ ಏನು ಬೇಕು ಅಂತ ಕೇಳಲ್ಲ, ಹಂಗೆ ತಿಂತಾರೆ ಮಕ್ಕಳುಗಳು. ನೋಡಿ ರೆಡಿ ಆಯಿತು palak Puri. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಹಾಕ್ತಾಯಿದ್ದೇನೆ ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ. ಹಾಂ, ತುಂಬ ಗರಿ ಗರಿಯಾಗಿರುತ್ತೆ ನೋಡಿ. ನೋಡಿ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡ್ಕೊಳ್ಳಿ. ಆರೋಗ್ಯಕರವಾದ palak Puri ready. Thank you friends.